ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ಕಾಮಾರ್ಥಸಿದ್ಧಯೇ. ಜೀಯ ಚಿತ್ತೈಸು ಆದೊಡಿನ್ನು ಅಖಿಳ ಸಾಮ್ರಾಜ್ಯಂ ಆಯಿತು ಎಂಬತ್ಸವಂ ತನಗಿಲ್ಲ. ಕರ್ಣ ಗಾಂಗೇಯ ಗುರುಶಲ್ಯ ಕೌರವರನು ಉಳಿದು ಈ ಸಕಲ ಮೇದಿನಿ ಮಂಡಲವನು ವಾಯುಜನೊಳಿರಿಸಿ ನಾಂ ಗೋತ್ರವದೆಗೈಪಿದ ಈ ಕಾಯವಂ ವನವಾಸ ಕೈದಿಸುವೆನು ಎನೆ ಬಾದರಾಯಣಂ. ಗಹಗಹಿಸಿ ನಗುತೆ ನುಡಿ ನುಡಿ ಮತ್ತೆ ನುಡಿ ಎನ್ನುತ್ತ ಇಂತೆಂದನು. ಕ್ಷಾತ್ರಧರ್ಮವನು ವೀಕ್ಷಿಸಲ್ ನಿನಗೆ ಪಾತಕಂ ಗೋತ್ರವಧೆಯಿಂದ ಬಪ್ಪುದೇ. ಮಹಾದೇವ, ನೀ ಧಾತ್ರಿಯಂ ಪಾಲಿಸದಿರಲ್ಕೆ ನಿರ್ದೋಷಿಯೇ ನಾವರಿಯವು. ಈಗ ನಿನ್ನ ಗಾತ್ರಮಂ ವನವಾಸ ಕೈದಿಸುವ ಮತಂ ಆವ ಸೂತ್ರದೊಳ್ ಕಾಣಿಸಿತೋ. ಲೇಸು ಲೇಸು ಅರಣ್ಯಯಾತ್ರೆಯಂ ಮಾಡು ನೀ, ಮಾರುತಿಗೆ ಪಟ್ಟಮಂ ಕಟ್ಟುವೆವು ನಾವು ಎಂದನು.
ಧರ್ಮಸುತ ಮರುಳೇ, ನೀನಿಂತು ಆಡುತ್ತಿರ್ದೊಡೆ ಬುಧರ್ ಮೆಚ್ಚುವರೇ? ಸಾಕು, ಅದಂತಿರಲಿ. ಸೋಮಕುಲಜರ್ ಮಹಾಕ್ರತುಗಳಂ ಮಾಡಿದಲ್ಲದೆ ಸಲ್ಲರ್. ಅದರಿಂದೆ ನಿನಗೆ ಇಳೆಯೊಳು ನಿರ್ಮಲ ಸುಕೀರ್ತಿಯ ಅಪ್ಪಂತೆ ಯಜ್ಞಾದಿ ಸತ್ಕರ್ಮಗಳಂ ನೆಗಳ್ಚಲ್ ಗೋತ್ರವಧೆಗಳಂ ನಿರ್ಮಿಸಿದ ಅಘಂ ಪೋಗಿ ಶುಚಿಯಾಗಿ ಬಾಳ್ದಪೇ ಎನಲ್ ಭೂಪನ್ ಇಂತೆಂದನು. ಆದೊಡೆ ತವಾನುಗ್ರಹ ಪ್ರಭಾವದೊಳ್ ಇನ್ನು ಮೇದಿನಿಯ ನಾನೇ ಪಾಲಿಸುವೆನು. ಈ ಗೋತ್ರ ಹತ್ಯಾದೋಷಂ ಏತರಿಂ ಪೋಪುದು ಆ ತೆರನಂ ತಿಳುಪಿ ರಾಜಕುಲದ ನೃಪರ ಸಾಧು ಚಾರಿತ್ರಮಂ ಎನ್ನಿಂದೆ ಸೊಗಡಾಗದಂತೆ ಆದರಿಸಿ ನೀವೇ ಕಾರುಣ್ಯದಿಂ ಮಾಳ್ಪುದು ಶುಭೋದಯವನು ಎನಗೆಂದು ಕೈ ಮುಗಿಯೆ ಧರ್ಮಜಂಗೆ ಆ ಮುನಿಪನ್ ಇಂತೆಂದನು. ಆ ಮುನಿಪನ್ ಇಂತೆಂದನು. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.